ಚಲೋ ಮಾಡು.
ಆಯ್ತು.
ಹಾ, ಇರ್ಲಿ ಬಿಡು. ಆಯ್ತು ದೋಸ್ತರೇ, ನಿಮ್ ಕುಮ್ಮೆ 13 ಮಗ್ಗಿ ಕಲಿಸ್ತಾರ ತಮ್ಮ ಎಲ್ಲರಿಗೆ ಹೇಳ್ಕೊಡು.
13 13,
13 13,
13 22,
13 26,
12 3 13,
12 13,
16 86,
16 86,
16 87,
16 87,
88 86, 82, 81 81, 81, 89
88 86, 81 81, 89,
10 10 10 12, 20,
10 12,
13 30,
13,
5 4 25.
ಅಣ್ಣ ಅಣ್ಣ ಹೋಗಿ ಬರ್ತಾನ. ಆಯ್ತು ದೋಸ್ತರೇ, ಕುಮ್ಮೆ ಗುಂಡು ಗುಂಡು ಹಾಕಿ ಬಡ್ಕೋತ ನೋಡ್ರಪ್ಪ, ಬೇಡ್ಕೋ ಕೂಡ. ಯಾರಿಗೆ ಬೇಕು
ಯಾರಿಗೆ ಬೇಕು?
ಯಾರಿಗೆ ಬೇಕು ಚೆನ್ನಕ್ಕಿ, ಯಾರಿಗೆ ಬೇಕು ಚೆನ್ನಕ್ಕಿ? ಯಾ ಕುರಿ? ಏ ಯಾ ಕುರಿ? ಹಿಡಿ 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 ಹಿಡಿ. ಯಪ್ಪು ಓ ಇವನಿ ತೋರ್ಲೆ, ಒಳ ತೋರ್ಲೆ, ಒಳ ತೋರ್ಲೆ, ತೋರು ತೋರು.
ಕೊಡ್ಲೆ.
ಬಿಡ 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 ಬಿಡ, ಹೊರ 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 ಹೊರಗೆ ಹೋದ ಅವನವನ, ಹೊರಗೆ ಹೋದ. ಕೈ ಕೈ ಕೊಡ.
ಹೊಡೆದಿಲ್ಲ.
ಏ ಹಾಕಿ ಹೊಡಿಯೋದಿಲ್ಲ. ಏ ಏ
ನಮ್ಮಿಬ್ರು ದೋಸ್ತಗಳು ಇಬ್ರು ಜಿದ್ದಿಗೆ ಬಿದ್ದಂಗ ಡೈಲಾಗ್ ಕೊಡ್ತಾರೆ ಕೇಳ್ರಿ. ಹಾ ಹಾ
ಹಾ, ಉರ್ಚಳ ಹಚ್ಕೊಬಿಡ್ರಿ ನೀವು.
ಪುಷ್ಪ ಪುಷ್ಪ
ಹಾ ಹೊಡಿ ಕೊಡ.
ಹಾ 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 ಹಾ
ಪುಷ್ಪ. ಹಾ
ಹಾ ಹೊಡಿ
ಹಾ
ಹೊಡಿ ಹೋಗೋಡ ಹೊಡಿ.
ಪುಷ್ಪ ಪುಷ್ಪ
ಹಾ ಅವನಿಗೆ ಹೊಡಿ, ಅವನಿಗೆ ಹೊಡಿ.
ಹಾ ಅವನಿಗೆ ಇವನ್ ಮುಂದೆ ನೋಡಿ, ಇವನ್ ಮುಂದೆ.
ಇಲ್ಲಿ ಏನ್ರ ಅದನ್ನ ತಿಂಡಿ ಹೊಡಿ.
ಹಾ ಹಾ
ಪುಷ್ಪ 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 ಪುಷ್ಪ.
ಹಾ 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 ಹಾ
ಏ ಶಾ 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 ಶಾ. ಚಲೋ ಮಾಡಿ.
ಹಡ್ಬದ ಮಗನ
ಏ ಗುರುಗಳ ಗುರುಗಳ, ನೀವೆಲ್ಲ ಹಂಗೆ ಮತ್ತೆ ಬಿಡ್ದ್ರಿ. ನಮ್ಮ ಗುರುಗಳು ಇವಾಗ ಮಳಿ ಬೆಳಿ ಆಗೋದು ಹೇಳ್ತಾರೆ, ಒಂದ್ ಸ್ವಲ್ಪ ಕೇಳ್ರಿ.
ಗುರುಗಳು ಬಂದಾರ್ರಿ.
ಏ ಬಾಪ,
ಗುರುಗಳ ನಮಸ್ಕಾರ ಮಾಡ್ತೀನಿ, ಕಾಲ್ ಕೊಡ್ರಿ.
ಬ್ಯಾಡ್ರಿ.
ಈ ಕಡೆ ಕೂತೆ ಕೇಳು.
ಇರ್ಲಾಕ್ ಬಿಡ್ರಿ.
ಹಾ ಗುರುಗಳ,
ಆತ
ಗುರುಗಳ, ಈ ಸರ ಬ್ಯಾಸಿಗೆ ಮಳೆ ಹಂಗ ಬರ್ತದ್ರಿ?
ಅರ್ಗ ಬದುಕು
6ಕ್ಕೆ 9ಕ್ಕೆ ಬರ್ತತ್ರಿ
ವಾರಕ್ಕ 9 ಕಾಲ್ರಿ. ಈ ಸರ ಬ್ಯಾಸಿಗೆ ಮಳಿ ಹಂಗಾದ್ರಿ?
ಮಳಿ. ಮಳಿ ಬರ್ತಾ ಇಲ್ಲತ್ರಿ ಗುರುಗಳ.
ಮಳಿ ಬರ್ತದೇನಿಲ್ರಿ ಗುರುಗಳ?
40.
ನಾಳೆ ಬರ್ತದ?
ಹ್ಞೂ
ಏ ಎಷ್ಟು ಬರ್ತ್ರಿ ಮಳಿ, ಎಷ್ಟು ಬರ್ತ್ರಿ ಊರಿಗೆ?
ನಾಳೆಗೇನು ಬ್ಯಾಸಿಗೆ ಅಲ್ಲ,
10 6ಕ್ಕೆ
ಅಲ್ಲ, ನಮ್ಮ ಬಂಕಲಿ ಊರಾಗ ಎಲ್ಲ ಗೋಧಿ ಪಿದಿ ಎಲ್ಲ ಒಣಗಿ ಹೋಲತ್ತವ, ಯಾವಾಗ ಬರ್ತಾವಂತ.
ನಾವನ್ನ ಬ್ಯಾಸಿಗೆ ಈಸ್ಕೊಳಿಸ್ಬೇಕು.
ಬಿಸಿನೀರು ನೀರು ಹಾಕಿದ್ರೆ ಮತ್ತೆ ಮಳೆ.
ಬಿಸಿನೀರು ಬರ್ತಾ ಮಳಿ ಮ್ಯಾಗಿಂದು?
ಹಾಂ.
ಅಲ್ಲೋ ನಾ ತಣ್ಣೀರ್ ಕೇನಪ್ಪ, ಬಿಸಿನೀರು ಎಲ್ಲಿ ಬರ್ತಾ?
ತುಂಬ ಬೆಳೆ ಆಗುತ್ತೆ ಮಳೆ.
ಅಲ್ಲ ಮ್ಯಾಗೆ ನೀ ಏನು ಇದು ಹಾಕಿ ಕೊಯ್ಲು ಹಚ್ತೇನ ಅದಕ್ಕ?
ಮಳೆ ಸೂರ್ಯ ಆಯ್ತು.
ಹ್ಞೂ, ಸೂರ್ಯನ ಕಿಚ್ಚಿ ಕಾಯ್ತಾ?
ಹಾಂ.
ಜನರಲ್ ನಾಲೆಜ್ ಇಲ್ಲೋ ನಮ್ಗ. ಗುರುಗಳು ಶಾಣೆ ಇದ್ರಿ ನೀವು, ಅಂದ್ರೆ ಗುರುಗಳಾಗಿರಿ ನೀವು.
ತಡಿ ಕೈ ತಡಿ.
ಕೈತಾ ಗುರುಗಳ ಮೆಟ್ಲೆ ಹೊಡ್ರಿ ಗುರುಗಳ ನಮಗ ಸಾಲಿ ಕರೆದು.
ಕೈ ತಡಿ.
ಗುರುಗಳ ಹೋಯ್ತು ಅನ್ಕೊಂಬೇನಿ.
ಅಣ್ಣ ಹೇ ಅಣ್ಣ ಹೇ, ನಮ್ಮ ಊರಿಗೆ ಒಂದು ದೊಡ್ಡ ಪವಾಡ ಆಗ್ಯದ ಓಣ.
ಏನಾಗದ?
ಅದು ಅಂತ ನಿಮ್ಮ ಮುಂದೆ ಹೇಳ್ಬಾರ್ದಣ್ಣ.
ಏ ನಮಗ್ ಗೊತ್ತಿಲ್ಲಾರ್ದ ಊರಾಗ ಅಂತ ಯಾವ್ದು ಪೌಡ್ ಬಾರೋಪ್ಪ ಬಾ, ನನ್ನ ಮುಂದೆ ಶಾಣೆ ಬಿಡ.
ಅಣ್ಣ ಸರ್ಕಾರ ಬಸ್ ಆದಲ್ಲ, ರೋಡ್ ಮೇಲೆ ಹಸ್ಕೊಂಡ್ ಹೋಗ್ಬಿಟ್ಟದ.
ಹ್ಞೂ ಹ್ಞೂ ಹ್ಞೂ, ರೋಡ್ ಮ್ಯಾಗ ಏಯ್ ಯಾ ಅಮಾಸೆ ಗುಟ್ಟಿ ಅಲ್ಲೇ ಮತ್ತು ಸರ್ಕಾರ ಬಸ್ ರೋಡ್ ಮ್ಯಾಗ ಹೋಲಾರ್ದೆ ಮಾವ ಮ್ಯಾಗ ಮುಗ್ಲಾಗ ಹೋತ ಅಲ್ಲೇ.
ಅಣ್ಣ ನಾ
ಹ್ಞೂ
ಆ ಮಗಳ ಮಗಳ
ಬಿದ್ರ ಏಯ್
ಹಾಂ,
ಈ ಕಡೆ ಬಗಳ.
ಏ ಅದ್ ಯಾಕಡೆ ಅಣ್ಣ ಏ ನಾ ಬಿದ್ರ ನಮಗೇನ್ ನೋಡ್ತಾರ?
ನೀ ಸುಮ್ಮಿರು ಬಾ ಶಾಣೆ ಬಿಡ. ಹ್ಞೂ ಹ್ಞೂ,
ಮತ್ ಆ ಸರ್ಕಾರ ಬಸ್ ಹೋಗಿ ರೋಡ್ ಹೊಡೆದಲ್ಲ, ಅದಕ್ಕೆ ನೋಡ್ತಾರ.
ರೋಡ್ ಹೊಡೆದ್ರೆ ರೋಡ್ ಬಸ್ ಹಾಯ್ಲಿಕ್ಕೆ ಮಾಡ್ರಿ ಒಲಿಯೋದು.
ಅಲ್ಲಿ ನೋಡೋ ರೊಮ್ಯಾನ್ಸ್ ಮಾಡತ್ತಾರ.
ಏಯ್ ಉಮೆ ಅವ ಏನಲ್ಲ ರೋಡ್ ಏನ ರೋಡ್ ಹೊಡೆದತ್ ನೋಡ್ಲಿ ಬಸ್ ಹಾಯ್ಸಿಂದ.
ಹಾ.
ಹೌದಾ? ಅಲ್ಲೇ
ಏನಾಗದ ಕೂಡ
ಪತ್ರ ಗಾಡಿ.
ಪಂಚರ್ ಆಗ್ಯದ?
ಹಾಂ.
ರೋಡ್ ಹೊಡೆದತ್ತಲ್ಲ.
ಹ್ಮ್.
ಹಚ್ಕೊಂಡು ನೋಡ್ಬೋದು ಬಸ್ಸ
ಹ್ಞೂ,
ಶೃಂಗಾಳದ ಬಸ್ಸ.
ಏನಪ್ಪ ಏನು ಸುರಂಗ್ ಹೊಡೆದ ಬಸ್ ಅಲ್ಲತ್ತಲ್ಲ.
ಅಲ್ಲ, ಆ ಬಸ್ ಹೋಗಿರ ಬಾಯ ಸುರಂಗ್ ಕೊಡದತ್ತ.
ಹೌದಾ?
ಹಾಂ.
ಹಿಂಗೆ ಕೇಳ್ತಾನಲ್ಲೇ ಅವ?
ಕಲ್ಲ ಕೊಡದು ಕಲ್ಲ
ಹ್ಞೂ
ಹ್ಮ್
ಗಾಡಿ ಚುಂಗ್ ಅನ್ನಕತ್ತ ಗಾಡಿ.
ಹ್ಞೂ
ಹ್ಮ್. ಗಾಲಿ ಐಚಿ ಒಂದ್ಸಲೇ.
ಕಲ್ಲಕ್ಕಿರ ಕಲ್ಲಕ್ಕಿರ
ಹ್ಞೂ,
ಹ್ಮ್.
ಆ ಬಸ್ ಕಲ್ಲು ಹೊಡ್ತ ಬಸ್.
ಇವ್ ಏನ್ ಹೇಳತ್ತಾನ?
ನನಗೆ ಯಾಕೆ ಜಡ್ ಆತು ಇನ್ನೊಂದು ನಿಮಿಷದಾಗ ಹೋರ್ಲೆ.
ಆ ಏ ಡಾಕ್ಟರ್ ಕರ್ಕೊಂಬರ್ರಿ, ಜಡ್ ಆದತ್ ಇವನಿಗೆ.
ಯಾರು?
ಇವನಿಗೆ.
ಹಂಗ ಬಾಬರದು
ಹ್ಮ್. ನಮ್ಮ ಪಾಪ ಕರ್ಕೊಂಬರ್ತನ.
ಕರ್ಕಂಬ ಅಪ್ಪ ಅಪ್ಪ ಕರ್ಕಂಬ ದಿಂಡು ಕರ್ಕಂಬ
ಹ್ಮ್. ಮತ್ತೆ ನನಗೆ ಯಾಕೆ ಬರಪ್ಪ?
ಆ ಜಿಮ್ಮಿ ಹೊಡೆದ ನೋಡು ನನಗೆ.
ಮತ್ತೆ ನೀವು
ಏಯ್ ಏಯ್, ಮುಂಜಾನೆ ನೀನೇ ಎತ್ತುಗ್ರಿ ತೊಲೆ ಅವನಿಗೆ.
ಅವನೇ ಹೋಗಿ ಅವನು.
ಅವರಪ್ಪ ಬಡಿಗೆ ತೋ ನಿಮ್ಮ ಮನೆ ಮುಂದೆ ಜಗಳ ತೆಗಿತಾನ ಮಗನ.
ಬಾ ನಮ್ಮ ಪಾಪ.
ಹ್ಞೂ ಸಾಕ್ತೆ ಅವನು.
ಹ್ಮ್.
ಬಲಮಗ್ಗೆ ಬಲಮಗ್ಗೆ ಓಕೆ ಬಲಮಗ್ಗೆ. ಏ ಪ್ರಭು.
ಅವನಿಗೆ ಯಾಕ ಯಾಕಲೇ ಅವನಿಗೆ ಯಾಕ?
ಅಲ್ಲ. ಅಲ್ಲ ಪ್ರಭು.
ಏ ಹೇಳು ಅವನಿಗೆ.
ಏ ಅವನಿಗೆ ಕರ್ಲಾಗತ್ತಿ, ಇಲ್ಲಿ ಮಾತಾಡು.
ಆ ಕರ್ಬೇಕು ಕರ್ಬೇಕು.
ಹೊಡಿತ ಮಗನ ಏನಾವೇ
ಸಾರಿ ಮಾಮ. ಹೆಂಗಿದ್ದಾವೆ ತಲ್ಲಿ ಬಿಡ್ದು ನಾಲ್ಕು ಹೊಡ್ತೆ ಮತ್ತು
ಹೊಡೆದು ಗೊತ್ತದ ನಮಗನೇ.
ಕಡೆ ನಾನು.
ಹ್ಮ್, ಹೊಡಿ ನೋಡು.
ಹೊಡಿತಾನ ಲೇ ಅನ್ಬೇಡಂಗ.
ತಪ್ಲಕ್ಕ ತಪ್ಲ ತಪ್ಲ.
ಎದರ್ದು?
ಅಕ್ಷರ ತಪ್ಲ.
ಸಾಂಗ್ ಆಡ್ತಾನ ನೋಡ್ರಪ್ಪ ನಮ್ ಕುಮ್ಮೆ, ಆಡ್ಕೊಡ. ಹಾ.
ಯಸದ ಮಂದಿರಿ.
ಹಾ.
ಯಸ ಮಂದಿರಿ ಬೆಲೆ
ಹಾ, ಮತ್ತ?
ಯಸ ಮಂದಿ ಹೇಳ್ರಿ.
ಹಾ.
ನಗವನು ಹೇಳ್ರಿ.
ಹಾ.
ಪೆಲ್ಲ ಬಲು ಚ ಚ ಚ.
ಹಾ.
ಎತ್ತದ ಬಂದ್ರಿ.
ಹಾ.
ಎತ್ತದ ಬಂದ್ರಿ.
ಎಲ್ಲರೂ ಯಾರು ಬಂದ್ರು?
ಬಿಗರ ಮನಿ.
ಬೀಗ್ರ ಮನಿ. ಶಾ ಆತ್ ನೋಡ್ಲೇ.
ಸುಮ್ಮನೆ.
ಶಾ ಅಂದ್ರೇನು? ಏ, ಇವ ಯಾ ಶಾ ಅಂತ ಲೇವ? ಏ ಏ, ಓಡೋದಿಲ್ಲ. ಏ ನೋಡ್ಗ.
ಸುಮ್ಮನೆ ಒಕ್ಕಳಪ್ಪ ಹೊಟ್ಟುಕೋ.